ಈ ದೇಶದಲ್ಲಿ, ಪ್ರಜಾಪ್ರಭುತ್ವ ದೇಶದಲ್ಲಿ ಹೋರಾಟ ಮಾಡೋದಕ್ಕೆ ಹಕ್ಕಿದ್ಯಾ ಅಥವಾ ಇಲ್ವಾ? ಅಥವಾ ಸಂವಿಧಾನದಲ್ಲಿ ಈ ತರ ಹೋರಾಟಗಾರರನ್ನ ಬಂಧಿಸಬೇಕು ಏನಾದ್ರು ರೂಲ್ಸ್ ಇದೆಯಾ? ದಯಮಾಡಿ ಹೇಳಿ. ನೀವು ಅವತ್ತು ವಿಧಾನಸೌಧದ ಬಾಗಿಲಿಗೆ, ಅಂದ್ರೆ ಏನು ಪ್ರಜಾಪ್ರಭುತ್ವದ ದೇಗುಲವಾದ ವಿಧಾನಸೌಧದ ಬಾಗಿಲಿಗೆ ನೀವು ಕಾಲು ಒದಿತೀರಿ ಸಿದ್ದರಾಮಯ್ಯನವರೇ. ಅವತ್ತು ಕಾಲು ಒದ್ದು ನೀವು ಹೊರಡೋದಿರ್ತೀರಿ ನೀವು. ನಿಮ್ಗೊಂದು ಸಂವಿಧಾನ, ನಿಮ್ಗೊಂದು ಪ್ರಜಾಪ್ರಭುತ್ವ, ನಮ್ಗೊಂದು ಸಂವಿಧಾನ ಈ ದೇಶದಲ್ಲಿ. ಈ ದೇಶದಲ್ಲಿ ಬಾಬಾ ಸಾಹೇಬರು ಬರ್ದಿರೋ ಸಂವಿಧಾನಕ್ಕೆ ಬೆಲೆ ಇಲ್ಲದಾದ್ರೆ ಹೋರಾಟಗಾರರನ್ನ ದಯಮಾಡಿ ಬಿಟ್ಕೊಡ್ಬೇಕು ನೀವು. ನಾವು ಮೈಸೂರ ಮೂಡ ಮುಂದೆ ಹೋಗಿ ನಾವು ಪ್ರತಿಭಟನೆ ಮಾಡೇ ಮಾಡ್ತೀವಿ. ಸಿದ್ದರಾಮಯ್ಯನವರೇ, ನಿಮ್ಗೇನಾದ್ರೂ ನೈತಿಕತೆ ಇದ್ರೆ ನೀವು ರಾಜೀನಾಮೆ ಕೊಟ್ಟು ಈಚೆ ಬನ್ನಿ. ನೀವು ರಾಜೀನಾಮೆ ಕೊಟ್ಟು ಈ ರಾಜ್ಯದ ಜನತೆಯ ಹಿತವನ್ನು ಕಾಪಾಡಿ. ದಯಮಾಡಿ ಮೂಡ ಪ್ರತಿಭಟನಾಕಾರರನ್ನು ದಯಮಾಡಿ ನೀವು ಬಿಡಬೇಕು. ರಾಜ್ಯ ಸರ್ಕಾರ ನಮ್ಮೆಲ್ಲ ಹೋರಾಟಗಾರರನ್ನ ಹತ್ತಿಕ್ಕುವಂತ ಒಂದು ಷಡ್ಯಂತ್ರ ಇದು. ಇದನ್ನ ನಾವು ವಿರೋಧಿಸ್ತೀವಿ. ಇದೊಂದು ಷಂಡ ಸರ್ಕಾರ, ಇದೊಂದು ನಪುಂಸಕ ಸರ್ಕಾರ, ಇದೊಂದು ಭ್ರಷ್ಟ ಸರ್ಕಾರ. ಸಿದ್ದರಾಮಯ್ಯನವರೇ, ದಯಮಾಡಿ ನೀವು ರಾಜೀನಾಮೆ ಕೊಟ್ಟು ಈಚೆ ಬನ್ನಿ. ನಮ್ಮಂತ ಹೋರಾಟಗಾರರ ಹತ್ತಿಕ್ಕುವಂತ ಕೆಲಸ ಆಗಬಾರ್ದು.